ಚಿತ್ರದುರ್ಗದ ಪೊಲೀಸ್ ಅಧಿಕಾರಿಯೊಬ್ಬರು ದಲಿತ ಪರಿಶಿಷ್ಟ ಜಾತಿಗೆ ಸೇರಿದ ಬಡ ವ್ಯಕ್ತಿಯನ್ನ ಬೂಟ್ ಕಾಲಿನಿಂದ ಒದ್ದಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ವೈರಲ್ ಆಗ್ತಾ ಇದೆ. ಅವರ ದುರ್ವರ್ತನೆಯನ್ನ ವಿಡಿಯೋ ಮಾಡ್ತಾ ಇದ್ದವನ ಮೇಲೂ ಕೂಡ ಹಲ್ಲೆ ಮಾಡಲಾಗಿರುವಂತದ್ದು. ಚಿತ್ರದುರ್ಗದಲ್ಲಿ ಪೊಲೀಸ್ ದೌರ್ಜನ್ಯ ಇರಲಿಲ್ಲ, ಆದ್ರೆ ಇತ್ತೀಚೆಗೆ ಜಾಸ್ತಿ ಆಗ್ತಾ ಇದೆ. ಇದು ಏನಾದ್ರೂ ಮುಂದುವರಿಬಾರದು. ಹಾಗಾಗಿ ಇವರಿಗೆ ಸೂಕ್ತ ಕಾನೂನು ಕ್ರಮ ಜರುಗಿಸಲು ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ಚಿತ್ರದುರ್ಗದ ಪೊಲೀಸ್ ರವರಲ್ಲಿ ಮನವಿ ಮಾಡಿಕೊಳ್ಳಲಾಗಿದೆ.
ಫಸ್ಟ್ ಹೊಡಿಯತ್ ಹೇಳಿದ್ದಿಲ್ಲ.
ಅಲ್ಲ, ನನಗೆ ಯಾಕೆ ಹೊಡೆದ್ರಿ ಹೇಳ್ರಿ?
ಯಾಕೆ ನೀನ್ ಲೇಟು ಮಾಡೋದು?
ಹೊಡಿದ್ ಯಾಕೆ?
ಕಾಲ್
ಯಾಕೆ
ಅಲ್ಲ,
ಮುರ್ಕೋಬೇಕು ನಾನು.
ಹೊಡಿದ್ ಯಾಕೆ?
ನೀವು ಅಲ್ಲಿ ಮಾತಾಡ್ಬೇಕು, ಕಮ್ನರಿ ಕಮ್ನರಿ ಮಾತಾಡೋದು ನನಗೆ ಯಾಕೆ ಹೊಡೆದ್ರಿ ಸುಮ್ಮನೆ ನೀವು?
ಏ, ನನ್ನ ಮಗಳ ಕಾಲ್ ಮುರ್ಕೊಂಡಾಳೆ. ಯಾರು ಕಾಟ ತರಿಯಕ್ ಮಾಡ್ತಾ ಇಲ್ಲಿ ನೀನು?
ಏನ್?
ನೀನೆಲ್ಲ ಮಾಡ್ತಿರೋದು.
ಅಲ್ಲ, ಹೊಡಿದ್ ಯಾಕೆ?
ಮಾಡ್ತಿರೋದು ಕೆಲಸ ಮಾಡ್ತಿದ್ವಿ ನಾವು.
ಹೊಡಿದ್ ಯಾಕೆ? ಯಾರು ಹೊಡಿ ಅಂತಂದ್ ಯಾರು ಹೇಳಿದ್ರು?
ಏ, ಏನೀಗ?
ಹೊಡಿದ್ ಯಾಕೆ?
ಈಗ ಏನಪ್ಪ?
ಏನಿಲ್ಲ ಬಿಡ್ರಿ, ನಾವು ಮಾಡ್ತೀವಿ.
ಏನೀಗ ನಾನು ಕಾಲ್ ಮುರ್ಕೊಂಡ್ಬೇಕಾ ಮೂರ್ ಸರಿ?
ಹೊಡಿದ್ ಯಾಕೆ? ಕಾಲ್ ಹೆಂಗ್ ಮುರಿತೈತಿ? ಇಷ್ಟು ಜನರ ಮನೆ ಮುಂದೆ ಮಾಡ್ತೈತೆ, ಯಾರ್ದು ಕಾಲ್ ಮುರಿದಿಲ್ಲ, ನಿಮ್ದೇ ಕಾಲ್ ಮುರಿಯತ್ತಾ?
ಬಾ, ತೋರಿಸ್ತೀನಿ ಬಾ ಅಲ್ಲಿ. ಅಲ್ಲಿ ಮನೆ ಮುಂದೆ ತೋರಿಸ್ತೀನಿ ಬಾ. ಮನೆ ಮುಂದೆ ತೋರಿಸ್ತೀನಿ ಬಾ.
ನೋಡಿದ್ವಿ ನಿನ್ನೆ, ನೋಡ್ಕೊಂಬಂದು
ನಾವು ಡೈಲಿ ನೋಡ್ತಾ ಇದ್ದೀವಿ, ಪ್ರತಿಯೊಂದು ಜಾಗ ಮಾಡ್ತಾ ಇದ್ದೀವಿ
ಏ ಸ್ವಾಮಿ,
ಹಾಕ್ಸಕ ಲೋಡ್ ಮಾಡ್ತಿದ್ದೀನಿ ನಾನು.
ಕೆಲಸ, ಪ್ರತಿಯೊಂದು ಜಾಗ ಕೆಲಸ ಮಾಡ್ತಾ ಇದ್ದೀವಿ.
ನೀನ್ ನನ್ನ ಕಳ್ಳ.
ಓಯ್ ಬೇಡ್ರಿ.
Audio Jungle.